ಇಂತಹ ನಿಮ್ಮ ಅನ್ಯಾಯ, ದೌರ್ಜನ್ಯ, ದುರಾ- ದುರಾಡಳಿತವನ್ನ ನೋಡ್ಕೊಂಡು ನಾವು ಸುಮ್ಮನೆ ಕೂರೋದಿಲ್ಲ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಅರ್ಬನ್ ಲೋಕಲ್ ಬಾಡಿ ಸೆಲೆಕ್ಷನ್ ಬರ್ತಾ ಇದೆ, ಇನ್ನೇನು ಆಗಸ್ಟ್ ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ನಿಮಗೆ ತಕ್ಕ ಪಾಠವನ್ನ ಈ ರಾಜ್ಯದ ಅಲ್ಪಸಂಖ್ಯಾತರು ಕಲಿಸ್ಲಿಕ್ಕಿದ್ದಾರೆ, ನೆನಪಿಡಿ. ನೀವು ನುಡಿದಂತೆ ನಡಿಬೇಕು. ನೀವು ಪೇಪರ್ ಅಲ್ಲಿ ಆಡ್ ಕೊಡ್ತಾ ಇದ್ದೀರಾ, ನುಡಿದಂತೆ ನಡೆದಂತ ಸರ್ಕಾರ. ಇದ್ಯಾವ ಗ್ಯಾರಂಟಿ ಸ್ವಾಮಿ ನಿಮ್ದು? ಹೊಸ ಗ್ಯಾರಂಟಿ? ಬಸ್ನ ಫ್ರೀ ಪಾಸು, ಆ ಮ- ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ, ಅದು ನೀವು ಅನೌನ್ಸ್ ಮಾಡಿದ್ರಿ ಗ್ಯಾರಂಟಿ, ಅದು ನಿಮ್ಮ ಜವಾಬ್ದಾರಿ, ನೀವು ಕೊಡಬೇಕು. ಇಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಗೆ ಬಹಿರಂಗವಾಗಿ ನಿಮಗೆ ಗಲ್ಲಿಗೇರಿಸ್ತೀನಿ ಅಂತ ಹೇಳುವಂತ ಗ್ಯಾರಂಟಿ ಇದೆಯಲ್ಲ, ಇದು ಯಾವ ಗ್ಯಾರಂಟಿ? ಸರ್ಕಾರಿ ಅಧಿಕಾರಿಗಳು ಇವತ್ತು ಆತಂಕದಲ್ಲಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಒಬ್ಬ ಆಡಳಿತ ಪಕ್ಷದ ಶಾಸಕನಾಗಿ ನೀವು ಸರ್ಕಾರಿ ಅಧಿಕಾರಿಗಳಿಗೆ ಬಹಿರಂಗ ಬೆದರಿಕೆ ಆಗ್ತೀರಿ ಅಂತ ಹೇಳಿದ್ರೆ ಅವರು ಯಾವ ರೀತಿ ಕೆಲಸ ನಿರ್ವಹಿಸಲಿಕ್ಕೆ ಸಾಧ್ಯ? ಅವ್ರು ಯಾವ ರೀತಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ನೀವು ಕೆಲಸ ನಿರ್ವಹಿಸಲಿಕ್ಕೆ ಸಾಧ್ಯ? ಹಾಗಾಗಿ Social Democratic Party of India ಇವತ್ತಿನ ಈ ಪ್ರತಿಭಟನೆಯ ಮುಖಾಂತರ ಒಂದು ಮನವಿಯನ್ನು ಕೂಡ ಸಿದ್ದರಾಮಯ್ಯನವರು ಮಾಡ್ತಾ ಇದೆ. ನೀವೇನಾದ್ರೂ ಈ ಶಾಸಕನ ವಿರುದ್ಧ ತಕ್ಷಣ ನೀವು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಈ ರಾಜ್ಯದ ಅಲ್ಪಸಂಖ್ಯಾತರು ನಿಮಗೆ ತಕ್ಕ ಬುದ್ಧಿಯನ್ನು ಕಲಿಸ್ತಾರೆ. ದಯವಿಟ್ಟು ನೀವು ಕ್ರಮವನ್ನು ಕೈಗೊಳ್ಳಿ. ಅದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಈಗಾಗಲೇ ನಾನು ಉರ್ದುವಲ್ಲಿ ಒಂದು ಸಂದೇಶ ಕಳಿಸ್ಕೊಡ್ತೇನೆ. ಆದ್ರೆ ಮಲ್ಲಿಕೋರ್ಜ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ನೀವು ಕರ್ನಾಟಕದವರೇ ಅಲ್ವಾ? ನಿಮಗೆ ಕನ್ನಡ ಬರ್ತದೆ ಅಲ್ವಾ? ನಿಮಗೆ ಕನ್ನಡ ಬರೋದೇ ಆದ್ರೆ ಇವತ್ತು ರಾಜ್ಯದಾದ್ಯಂತ ಇವತ್ತು ಪ್ರತಿಭಟನೆಗಳು ನಡೀತಾ ಇದೆ. ಮಂಡ್ಯದಲ್ಲಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಪತ್ರಿಕಾಗೋಷ್ಠಿಯನ್ನ ಅಫಿಷಿಯಲ್ ಆಗಿ ಮಾಡಿ ಇವತ್ತು ಈ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ನೀವಾದ್ರೂ ಸ್ವಲ್ಪ ರಾಹುಲ್ ಗಾಂಧಿಗೆ ಹೇಳಿ, ಅಥವಾ ನೀವಾದ್ರೂ ಸ್ವಲ್ಪ ಸಿದ್ದರಾಮಯ್ಯನವರಿಗೆ ಹೇಳಿ. ನಿಮ್ಮ ಮಾತು ಅವರು ಕೇಳೇ ಕೇಳಬೇಕು. ಯಾಕಂದ್ರೆ ನೀವು ಹೈಕಮಾಂಡ್, ನೀವು ಮೇಲಿದ್ದೀರಾ, ನಿಮ್ಮದೇ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. ಹಾಗಾಗಿ Social Democratic Party of India ಇವತ್ತಿನ ಪ್ರತಿಭಟನೆಯ ಮುಖಾಂತರ ರಾಜ್ಯದ ಕಾಂಗ್ರೆಸ್ಸಿನ ಏನು ಅತಿಶಃ ಮಹಾಶಯ ನಾಯಕರು ಯಾರಿದ್ದೀರಾ, ನೀವೆಲ್ಲರೂ ಈ ಬಂಡಿ ಸಿದ್ದೇಗೌಡರನಿಗೆ ಕಿವಿ ಹಿಂಡಿ ಬುದ್ಧಿವಾದ ಹೇಳಿ, ಕ್ಷಮೆ ಕೇಳಲಿಕ್ಕೆ ಹೇಳಿ. ಅದರೊಂದಿಗೆ ಕ್ಷಮೆ ಮಾತ್ರ ಸಾಲೋದಿಲ್ಲ, ಅವರನ್ನ ಶಾಸಕ ಸ್ಥಾನದಿಂದ ಟರ್ಮಿನೇಟ್ ಮಾಡಿ, ವಜಾಗೊಳಿಸಿ. ಆ ಸ್ಥಾನಕ್ಕೆ ಒಬ್ಬ ಸಂವಿಧಾನ ಪ್ರೇಮಿಯಾದಂತವನು ಯಾರಾದ್ರೂ ಗೆದ್ದು ಬರ್ತಾನೆ. ಇದು ಕೇವಲ ಮುಸಲ್ಮಾನರಿಗೆ ಮಾಡಿರುವಂತಹ ಅವಮಾನ ಅಲ್ಲ, ಇದು ಮುಸಲ್ಮಾನರ ವಿಚಾರ ಅಲ್ಲ, ಇದು ಇಡೀ ರಾಜ್ಯದ ರೈತ ಕುಲಕ್ಕೆ ಮಾಡಿರುವಂತಹ ಅವಮಾನ. ಇಡೀ ರಾಜ್ಯದ ರೈತರು ಇದರ ವಿರುದ್ಧ ಧ್ವನಿ ಎತ್ತಬೇಕು. ಅದೇ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮಾಡಿರುವಂತಹ ಹಾಕಿರುವಂತ ಕೊಲೆ ಬೆದರಿಕೆ, ನೀವು ಭಾವಿಸಬೇಡಿ ಶ್ರೀರಂಗಪಟ್ಟಣದವರಿಗೆ ಒಬ್ಬರಿಗೆ ಹಾಕಿದ್ದಾರೆ ಅಂತ ಹೇಳಿ. ನಾಳೆ ಇಂತಹ ಶಾಸಕರು ಹಾಸನದಲ್ಲಿ ಗೆದ್ದು ಬಂದ್ರೆ ಇಲ್ಲಿ ಯಾವ ರೀತಿ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ? ಹಾಗಾಗಿ ಇದನ್ನು ಇಲ್ಲಿಗೆ ಎಂಡ್ ಮಾಡಬೇಕು. ಇಂತಹ ವ್ಯಕ್ತಿಗಳು ವಿಧಾನಸಭೆ ಮೆಟ್ಟಿಲನ್ನ ಹತ್ತಬಾರದು. ಹಾಗಾಗಿ ಇವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ಇವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ, ಇವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ ಒನ್ ಫಿಫ್ಟಿ ಟೂ ಪ್ರಕಾರ ಐದು ವರ್ಷಕ್ಕೆ ಶಿಕ್ಷೆಗೊಳಪಡಿಸುವಂತಹ ಒಂದು ಕಾನೂನನ್ನ ಇವತ್ತು ನೀವು ತಂದಿದ್ದೀರಾ. ಅದರ ಬಗ್ಗೆ ಟ್ರಯಲ್ ಇಮಿಡಿಯೇಟ್ಲಿ ಮಾಡಬೇಕು, ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕಂತ ಹೇಳಿ Social Democratic Party of India ಇವತ್ತು ಪ್ರತಿಭಟನೆಯ ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೇವೆ. Thank you.